ಮಲ್ಲಪ್ಪ ಗೋಡಿ ಸರ್ ಅವರು ಸ್ಟೇಜ್ ಹತ್ರ ಬರಬೇಕು, ಯಾಕಂತಂದ್ರೆ ಅವರು ಮಕ್ಕಳಿಗೆ ಒಂದು ಪ್ರೋತ್ಸಾಹಧನವಾಗಿ ಈಗ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಿರಿಯ ಶಿಕ್ಷಕರು ಹಾಗೂ ಹಲೋ, ಓಕೆ. ಹಾಗೆ ನಾಲ್ಕನೇ ಸ್ಥಾನವಾಗಿ ಜ್ಯೋತಿ ಬಸಪ್ಪ ಶೇಗುನ್ಶಿ, ಚತುರ್ಥ ಸ್ಥಾನವನ್ನು ಹೊಂದಿರುವಂತಹ ವಿದ್ಯಾರ್ಥಿ, 92.16 ಪರ್ಸೆಂಟೇಜನ್ನು ಮಾಡಿರುತ್ತಾಳೆ. ಅವಳಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಕೂಡ ಭರ್ಮಪ್ಪ ಶ್ರೀಶೈಲ್ ಕಾಡಶೆಟ್ಟಿ, ಭರ್ಮಪ್ಪ ಶ್ರೀಶೈಲ್ ಕಾಡಶೆಟ್ಟಿ ಎಂಬ ವಿದ್ಯಾರ್ಥಿ 91.84 ಪರ್ಸೆಂಟೇಜ್ ಮಾಡುವ ಮೂಲಕ ಐದನೇ ಸ್ಥಾನವನ್ನು ಗಳಿಸಿರುತ್ತಾನೆ. ಆ ವಿದ್ಯಾರ್ಥಿ ಕೂಡ ಮೇಲೆ ಬರಬೇಕು. MN Naik ಪ್ರೌಢಶಾಲೆಯ ನಮ್ಮ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳು ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡಿತಾ ಇದ್ದಾರೆ.
ಈ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಮ್ಮ ಊರಿನ ಮಾವರಾದಂಥ ಮಲ್ಲಪ್ಪ ಗೋಡಿಸವರವರು, ಅವರು ನಿವೃತ್ತ ಒಂದು ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು. ಆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಪ್ರತಿ ತಲಾ 100 ರೂಪಾಯಿ ಕೊಟ್ಟಾರು. ದಯವಿಟ್ಟು ಅವ್ರು ಬರಬೇಕು, ಅವರಿಂದನ ಆ ಪ್ರೋತ್ಸಾಹಧನ ಮುಟ್ಟಬೇಕು. ಅವರ ಆಶೀರ್ವಾದ, ಪೂಜ್ಯರ ಆಶೀರ್ವಾದ ಈ ವಿದ್ಯಾರ್ಥಿಗಳು ಸದಾ ಇರಲಿ. ಈ ನಮ್ಮ ಪಾಲ್ಬಾವಿ ಗ್ರಾಮದ ವಿದ್ಯಾರ್ಥಿಗಳು ಹಿಂಗೆ ಉತ್ತೀರ್ಣನಾಗಿ ಮುಂದೆ ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸುವಂಥ ಶಕ್ತಿ ಎಲ್ಲ ಪೂಜ್ಯರು ಅವ್ರಿಗೆ ದಯಪಾಲಿಸಲಿ. ಅವ್ರು IAS, IPS ಆಗುವಂಥ ಶಕ್ತಿ ಆ ಪೂಜ್ಯರು ಕೊಡಲಿ ಅಂತ ಹೇಳಿ, ಭರಮಲಿಂಗೇಶ್ವರ ಸಿದ್ಧಾರೂಢ ಆಶೀರ್ವಾದ ಯಾವತ್ತೂ ಇರಲಿ ಅಂತ ಹೇಳಿ, ಆ ನಮ್ಮ ಸರ್ ಬಂದ ಆ 100 ರೂಪಾಯಿ ಕೊಡ್ಬೇಕು ಎಲ್ಲರಿಗೂ, ಪ್ರತಿಯೊಂದು ವಿದ್ಯಾರ್ಥಿ. ಅವರ ಪರವಾಗಿ ಈಗಾಗಲೇ ಹಣ ಮುಟ್ಟಿದಾವೆ.
ಹಲೋ. ಸನ್ಮಾನವನ್ನು ಸ್ವೀಕರಿಸಿದಂಥ ಮುದ್ದು ವಿದ್ಯಾರ್ಥಿನಿಗಳಿಗೆ, ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಪೂಜ್ಯ ಅಪ್ಪಾಜಿ ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಒಂದು ನಮನಗಳನ್ನು ಸಲ್ಲಿಸುತ್ತಾ, ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಊರಿನ ವಿದ್ಯಾರ್ಥಿಗಳು ಶ್ರೀ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆ ತೇರದಾಳ, ಈ ಶಾಲೆಯಲ್ಲಿ ಕಲಿತು ಆ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರುತ್ತಾನೆ. ವಿನೋದ್ ಬಸಪ್ಪ ಕಾಡ್ಶೆಟ್ಟಿ 94.24% ಮಾಡುವ ಮೂಲಕ ಆ ಶಾಲೆಗೆ ಹಾಗೂ ಕೂಡ ನಮ್ಮ ಮೊಟ್ಟ ಮೊದಲಾಗಿ ಸಪ್ರೇಟಾಗಿ ಹೇಳ್ಬೇಕಂತಂದ್ರೆ ನಮ್ಮ ಊರಿಗೆ ಹೆಮ್ಮೆಯನ್ನು ತಂದಿರ್ತಾನೆ. ಆ ವಿದ್ಯಾರ್ಥಿ ಕೂಡ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮೂಲಕ ಆ ವಿದ್ಯಾರ್ಥಿಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕು. ಇನ್ನು ಎರಡನೇದಾಗಿ ಬಣಿ ಕುಲ್ಗೋಡ್ PU college ಮುಗಳಖೋಡದಲ್ಲಿ ಸೆಕೆಂಡ್ PUC ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಿರುವಂತಹ ಶ್ವೇತಾ ಬಸಪ್ಪ ಕಾಡ್ಶೆಟ್ಟಿ ಕೂಡ ಸ್ಟೇಜ್ ಹತ್ರ ಬರಬೇಕು. ಈ ವಿದ್ಯಾರ್ಥಿನಿ ಕಾಮರ್ಸ್ ವಿಭಾಗದಲ್ಲಿ 92% ಮಾಡುವ ಮೂಲಕ ದ್ವಿತೀಯ ಸ್ಥಾನವನ್ನು ಗಳಿಸಿರುತ್ತಾಳೆ. ನಮ್ಮ ಊರಿನ ಒಂದು ಹೆಮ್ಮೆಯ ಕೀರ್ತಿಯನ್ನು ಕೂಡ ತಂದಿರ್ತಾಳೆ. ಬೇರೆ ಊರಿಗೆ ಹೋಗಿ ನಮ್ಮ ಊರಿನ ಒಂದು ಹೆಮ್ಮೆಯನ್ನು ತಂದಿರುವಂತಹ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಆಶೀರ್ವಚನ ಸಿಗಲಿದೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಸಮರ್ಪಣೆಯನ್ನು ಸಲ್ಲಿಸ್ತಾ ಗುರುಗಳ ಒಂದು ಆಶೀರ್ವಾದ ಕೂಡ ಅವರಿಗೆ ಸಲ್ಲಿದೆ. ಅದಕ್ಕೆ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ಕೊನೆಯದಾಗಿ ಮುಖ್ಯವಾಗಿ ಇನ್ನೊಂದು ಹೇಳ್ಬೇಕಂತಂದ್ರೆ, ದಯವಿಟ್ಟು ಸಮಯದ ಅಭಾವ ಇದೆ, ಆದ್ರೂ ಕೂಡ ಒಂದು ವಿಷಯವನ್ನ ನಾವು ಹಂಚ್ಕೊಳ್ಳೇಬೇಕು. ಯಾಕಂತಂತಂದ್ರೆ ಇವತ್ತು ಕರ್ನಾಟಕದಲ್ಲೇ ನಾಲ್ಕನೇ ಸ್ಥಾನವನ್ನು ಗಳಿಸಿರುವಂತಹ SSLC ಪರೀಕ್ಷೆಯಲ್ಲಿ ಮೊಟ್ಟ ಮೊದಲು ನಾಲ್ಕನೇ ಸ್ಥಾನವನ್ನು ಗಳಿಸಿ ನಮ್ಮ ಊರಿಗೆ ಮತ್ತು ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆ ತಂದಿರುವಂತಹ ಸೃಷ್ಟಿ ಚಿದಾನಂದ್ ಹಿರೇಮಠ 99.52% ಮಾಡುವ ಮೂಲಕ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಬಂದಿರ್ತಾರೆ. ಅವರಿಗೆ ನಿಜವಾಗ್ಲೂ ಜೋರಾದ ಚಪ್ಪಾಳೆ ಬರಲಿ ಅಂತ ನಾನು ಎಲ್ಲಾ ಭಕ್ತರಲ್ಲಿ ಕೇಳ್ಕೊತಾ ಇದ್ದೀನಿ. ಅವರು ಇವತ್ತು ಅವರ ಸನ್ಮಾನ ಕಾರ್ಯಕ್ರಮ ಪೂಜ್ಯ ಅಪ್ಪಾಜಿ.